ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕುಡುಕನ ಕಿರಿಕ್. ತಲೆಗೆ ಗಾಯ ಮಾಡಿಕೊಂಡಿದ್ದ ಕುಡುಕ ವೈದ್ಯರ ಪೊಲೀಸರ ಮೇಲೆ ಪುಂಡಾಟ. ಕುಡಿತಾ ಅಮಲಿನಲ್ಲಿ ವೈದ್ಯರಿಗೆ ಹಾಗೂ ಪೊಲೀಸರಿಗೆ ಅವಾಜ್ ಹಾಕಿ ಚಿಕಿತ್ಸೆ ನೀಡುವಂತೆ ಪೀಡಿಸಿರುವ ಘಟನೆ ಒಂದು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಭಾನುವಾರ ರಾತ್ರಿ ನಡೆದಿದೆ. ನಗರದ ಬಾಗೇಪಲ್ಲಿ ಸರ್ಕಲ್ ಬಳಿ ತಲೆಗೆ ಗಾಯ ಮಾಡಿಕೊಂಡು ವ್ಯಕ್ತಿಯೊಬ್ಬ ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆ ನೀಡಿಸುವಂತೆ ವೈದ್ಯರು ಮತ್ತು ಪೊಲೀಸರ ಮೇಲೆ ರೆಗಾಡಿದ್ದಾನೆ. ಇನ್ನೂ ಇದೇ ವೇಳೆ ಕುಡಿದ ಅಮಲಿನಲ್ಲಿಯೇ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಚಿಕಿತ್ಸೆ ನೀಡುವಂತೆ ರಂಪಾಟ ನಡೆಸಿದ್ದಲ್ಲದೆ ನಾನು ಸತ್ತರೆ ಯಾರು ಜವಾಬ್ದಾರಿ ಎಂದು ಕೂಗಾಡಿ ವೈದ್ಯರ ಮೇಲೆ ಕಿರಿಕಿರಿ ಉಂಟು ಮಾಡಿದ್ದಾನೆ.
ಅವ್ರು ಹೊಡೆದಿರೋದು ಆನಂದ, ಸುಧಾಕರ.
ಆಯ್ತು, ಆನಂದ, ಸುಧಾಕರ, ಆಯ್ತು ಬಿಡು.
ಏನು ಹೊಡೆದವ್ರೆ?
ಆನಂದ್ ಯಾವೂರು?
ಲಾಂಗ್ ಆನಂದ್ ಬಂದು ಇದು ಶ್ರೀನಿವಾಸಪುರ.
ಸುಧಾಕರ್ ಯಾವೂರು?
ಇವಂದು ಸುಧಾಕರ್ ಬಂದು ಕುಂದಗುರ್ಕಿ.
ಗುಂಡ್ಲುಗುರ್ಕಿ ಆನಂದ್.
ಹೊಡೆದವ್ರೆ.
ಆಯ್ತು.
ನಾನು ಅಡ್ಮಿಟ್ ಆಗಬೇಕು, ಅಡ್ಮಿಟ್ ಅಡ್ಮಿಟ್ ಮಾಡಬೇಕು.
ಮಾಡ್ತಾರೆ.
ಯಾವ ರೆಸ್ಪಾನ್ಸಿಬಲ್ ಇಲ್ಲ. ಒನ್ ಅವರ್ ಆಯ್ತು, ಅವ್ರು ಬಂದ್ರೆ.
बोलता है तो सुनना।
ಸರ್, ಇದೆಲ್ಲ ಬೇಡ ಸರ್. ಬ್ಲಡ್ ಟೆಸ್ಟ್ ಹೋಗಿದೆ. ನಾನು ಸತ್ತೋಗಿದ್ರೆ ಇದೇ ರೆಸ್ಪಾನ್ಸಿಬಲ್. ಹೌದಾ ಸರ್?
ನೀವು ಬಿಟ್ಬಿಟ್ಟು ಹೊರ್ಟೋದ್ರೆ ಅವ್ರು ನೋಡಿಯೋದೊಂದು ಬಾಕಿ ಸರ್. ಎಲ್ಲ ಅವ್ರು ಬರ್ಲಿಲ್ಲ ಅಲ್ವಾ?
ಅಲ್ಲ ಸರ್,
8 o'clock duty ಅಂತಾರೆ. ಇರಿ.
ಯಾವ ರೆಸ್ಪಾನ್ಸಿಬಲ್ ಇಲ್ಲ. ಒನ್ ಅವರ್ ಆಯ್ತು, ಅವ್ರು ಬಂದ್ರೆ.
बोलता है तो सुनना।
ಹಾಕ್ತೀಯಾ?